ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಾನು ಇವತ್ತು ತಂತ್ರ ಕುತಂತ್ರ, ಏನು ತಂತ್ರ ಕುತಂತ್ರ, ಡಿ ಕೆ ಶಿವಕುಮಾರ್ದು ಸಿದ್ದುದು ತಂತ್ರ ಕುತಂತ್ರ ನಡೀತಾ ಇದೆ. ಇದರಲ್ಲಿ ಏನಾಗಿದೆಯಪ್ಪ ಹಂಗಂದರೆ, ಈಗ ಡಿ ಕೆ she ತನ್ನ ಸ್ಥಾನಕ್ಕೆ ತಾನು ರಾಜೀನಾಮೆ ಕೊಡಬೇಕು, ಆ ಕಡೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ಆವಾಗ ಯಾರಾದರೂ ಒಬ್ಬರು ಮುಖ್ಯಮಂತ್ರಿ ಆಗ್ತಾರೆ. ಈಗ ಏನಾಗಿದೆ ಅಂದರೆ, ಕಾಲು ಕಿತ್ತ ಕುರ್ಚಿ ಆಗಿಬಿಟ್ಟಿದೆ ಮುಖ್ಯಮಂತ್ರಿದು. ಎಲ್ಲರೂ ಒಂದೊಂದು ಕಾಲು ಹಿಡ್ಕೊಂಡು ನಿಂತಿದ್ದಾರೆ. ಹಿಂಗಾಗಿ ಯಾರು ಮುಖ್ಯಮಂತ್ರಿ ಇಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೊಂದೇನಪ್ಪ ಅಂದರೆ ವಿಷಯ, ವಿರೋಧಿ ಬಣ್ಣದಲ್ಲಿದ್ದಂಥ ಸತೀಶ್ ಜಾರಕಿಹೊಳಿನೀಗ ಡಿ ಕೆ ಶಿವಕುಮಾರ್ ಭೇಟಿ ಮಾಡಿ ಗಂಟೆಗಟ್ಟಲೆ ಮಾತಾಡಿದ್ದಾರೆ. ಹೆಂಗೆ ನೋಡಿ, ನಾನು ಉಪಮುಖ್ಯಮಂತ್ರಿ ಆಗಿದ್ದೀನಿ, ನಗರಾಭಿವೃದ್ಧಿ ಸಚಿವನಾಗಿದ್ದೀನಿ, ಮತ್ತು ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿದ್ದೀನಿ. ನಾನು ಒಂದು ಅಲ್ಲ, ಎರಡಲ್ಲ, ಮೂರು ಮೂರು ಹುದ್ದೆಗಳಲ್ಲಿ ನಾನು ಮುಂದುವರೆದಿದ್ದೀನಿ. ಸತೀಶ್ ಅವರೇ, ನೀವು ನನ್ನ ಜೊತೆ ಏನಾದ್ರು ಕೈ ಜೋಡಿಸಿದ್ರೆ ನಿಮಗೆ ನನ್ನ ಹುದ್ದೆನೆಲ್ಲ ನಿಮಗೆ ಶಿಫಾರಸು ಮಾಡ್ತೀನಿ, ಮತ್ತು ನಾನು ನಿಮಗೆ ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ಮಾಡೋದಕ್ಕೆ ಕೊಡೋದಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ. ನೀವು ನನ್ನ ಜೊತೆ ಕೈ ಜೋಡಿಸಿ, ನೀವು ಯಾವುದೇ ಕಾರಣಕ್ಕೆ ಸಿದ್ದರಾಮಯ್ಯನ ಜೊತೆ ಹೋಗಬೇಡಿ ಹಂಗಂತ ಮಾತಾಡಿದ್ದಾರೆ ಅಂತ ಒಂದು ಸುದ್ದಿ. ಇದರಲ್ಲಿ ಏನಾಗಿದೆ ಹಂಗಂದರೆ, ಡಿ ಕೆ ಶಿವಕುಮಾರ್ ಅವರು ಯಾಕೆ ಅವ್ರನ್ನೀಗ ಕರೆದು ಮಾತಾಡಿಸ್ತಾ ಇದ್ದಾರೆ ಅಂದರೆ, ರಾಜ್ಯಾದ್ಯಂತ ಬ್ಯಾಕ್ವರ್ಡ್ ಕಮಿಟಿಯವರು ಎಲ್ಲರೂ ಯಾವುದೇ ರಾಜ್ಯ ಜಿಲ್ಲೆಗೆ ಹೋದ್ರೂ ಉಪ ಸಿದ್ದ ಇವ್ರನ್ನೀಗ ಸತೀಶ್ ಜಾರಕಿಹೊಳಿನೀಗ ಮುಖ್ಯಮಂತ್ರಿ ನೀವು, ಮುಖ್ಯಮಂತ್ರಿ ನೀವು ಅಂತ ಅವರು ಪ್ರೋತ್ಸಾಹಿಸ್ತಾ ಇದ್ದಾರೆ. ಇದನ್ನು ಕಂಡ ಸಿ ಡಿ ಕೆ ಶಿವಕುಮಾರ್ ಅವರು ಇದನಿಗೆ ಹೆಂಗಾರು ಮಾಡಿ ಇವ್ರನ್ನೀಗ ಕಮ್ಮಿ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಮತ್ತು ಸಿದ್ದರಾಮಯ್ಯನ ಮಗ ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಅವ್ರೀಗ ನಮ್ಮ ತಂದೆ ಕಾಂತ್ ಇದ್ರ ಕಾಲ ಸಂಧ್ಯಾಕಾಲದಲ್ಲಿದ್ದರೆ ಇದಕ್ಕೆ ಇವರೇ ಸೂಕ್ತವಾದ ಮುಖ್ಯಮಂತ್ರಿ ಅಂತ ಘೋಷಣೆ ಬೇರೆ ಮಾಡಿದ್ದಾರೆ. ಇದನ್ನೆಲ್ಲ ಅರ್ಥ ಡಿ ಕೆ ಶಿವಕುಮಾರ್ ಅವರು ಏನು ಮಾಡಿದ್ದಾರೆ, ಸತೀಶ್ ಜಾರಕಿಹೊಳಿನೀಗ ಕರೆಸಿ ಮಾತುಕತೆ ಮಾಡ್ತಾ ಇದ್ದಾರೆ. ಮತ್ತು ಇವ್ರನ್ನ ಕರೆಸಿ ಮಾತಾಡ್ತಾ ಇರೋ ಉದ್ದೇಶ ಏನು ಅಂದರೆ, ಎಲ್ಲರ ಬಲನೂ ತಗೊಳ್ಳೋಣ ಫಸ್ಟು, ಆಮೇಲೆ ನಾನು ರಾಹುಲ್ ಗಾಂಧಿಗೆ ವಿರೋಧವಾಗಿ ಮಾತಾಡೋದಕ್ಕೆ ಸರಿಯಾಗುತ್ತೆ ಅಂತೇಳಿ ಇವ್ರನ್ನೀಗ ಕರೆಸಿ ಗಂಟೆಗಟ್ಟಲೆ ಕೂತು ಚರ್ಚೆಗಳನ್ನೀಗ ಮಾಡಿದ್ದಾರೆ ಅಂತ ಒಂದು ವಿಷಯ. ಮತ್ತು ಇನ್ನೊಂದು ಏನಪ್ಪ ಹಂಗಂತಂದರೆ, ಡಿ ಕೆ ಶಿವಕುಮಾರ್ಗೆ ಒಂದು ಆಸೆ ಇದೆ, ನಾನು ಹೆಂಗಾದರೂ ಮಾಡಿ ನಾನು ಕಾಂಗ್ರೆಸ್ ಪಕ್ಷದಿಂದನೇ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಅವರು ತುಂಬ ಸತತವಾದ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಏನಾಗ್ತಾ ಇದೆ ಅಂದರೆ, ಕಾಂಗ್ರೆಸ್ಸಿಂದ ಇವರು ಮುಖ್ಯಮಂತ್ರಿ ಆಗಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಇರ್ತದೆ. ಯಾಕೆ ಹೇಳುತ್ತೋ ಗೊತ್ತಿಲ್ಲ, ನನಗೆ ಕಂಡಿದ್ದನ್ಗೆ ನಾನು ತೋರಿಸೋದಕ್ಕೆ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಹಂಗಂದರೆ, ಸಿದ್ದರಾಮಯ್ಯ ಅವರು ಯಾರಿಗೆ ಬಿಟ್ಟುಕೊಟ್ರು ಡಿ ಕೆ ಶಿವಕುಮಾರ್ಗೆ ಬಿಟ್ಕೊಡಲ್ಲ ಅಂತ ತಮ್ಮ ಆಪ್ತರ ಬಳಿ ಹೇಳ್ಬಿಟ್ಟಿದ್ದಾರೆ. ಅದು ಇವರ ಕಿವಿಗೆ ಬಿದ್ದಿದೆ. ಅದಕ್ಕೋಸ್ಕರ ಏನು ಮಾಡ್ತಾವ್ರೆ, ಎಲ್ಲ ಸುತ್ತ ಇರ್ತಕ್ಕಂಥ ಡಿ ಕೆ ಸಿದ್ದರಾಮಯ್ಯನವರ ಇರ್ತಕ್ಕಂಥ ಆಪ್ತರನಿಗ ಎಲ್ಲರನ್ನೂ ಒಂದು ಕಡೆಯಿಂದ ಕರೆಸಿ ಒಬ್ಬೊಬ್ಬರಾಗಿ ಮಾತಾಡೋಣ ಅಂತ ಜಮೀರ್ ಅಹಮದ್ಗೂ ಕೂಡ ಕರೆಸಿ ಮಾತಾಡಿದ್ದಾರೆ ಹಂಗಂತ ಸುದ್ದಿ ಇದೆ. ಆದರೆ ಅದು ಬಹಿರಂಗ ಆಗಿಲ್ಲ, ಸುದ್ದಿ ಮಾತ್ರ ಇದೆ. ಮತ್ತು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಂದರೆ ಈಗ ಇನ್ನೊಂದು ಹೊಸ ಸುದ್ದಿ, ಕೊತ್ವಾಲ್ ಶಿಷ್ಯ ಇವನು, ಕೊತ್ವಾಲ್ ಶಿಷ್ಯ ಆಗಿರೋದ್ರಿಂದ ರೌಡಿ ಲಿಸ್ಟಲ್ಲಿರೋನು ಇವನಿಗೆ ಕೊಡಬೇಡ್ದು ಅಂತ ಇವರು ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ ಅಂತ. ಎಂಥ ಪಾಪದ ಕೆಲಸ ಮಾಡಿದ್ದಾರೆ ನೋಡಿದ್ರ ಡಿ ಕೆ ಶಿವಕುಮಾರ್ ಅವರು. ಯಾರು ಮಾಡದೆ ಪಾಪದ ಕೆಲಸ ಮಾಡಿದ್ದಾರೆ ಮಿಸ್ಟರ್ ಸಿದ್ದರಾಮಯ್ಯ. ಆವತ್ತು ಹೇಳ್ಬೇಕಾಗಿತ್ತು, ನೀನು ಕೊತ್ವಾಲ್ ಶಿಷ್ಯ, ನೀನು ನನಗೆ ಸಪೋರ್ಟ್ ಮಾಡಬೇಡ, ನಾನು ಯಾಕೆ ಮುಖ್ಯಮಂತ್ರಿ ಆಗಬೇಕು ನಿನ್ನ ಕಡೆ ಸಪೋರ್ಟಿಂದ ಅಂತ. ಅದೆಲ್ಲ ಇಲ್ಲ ಅಲ್ಲ ಸಿದ್ದರಾಮಯ್ಯ. ಎಂಥ ಕಾನೂನು ರೀ ನಿಮ್ಮದು, ಯಾವ ರೀತಿ ಸಲಹೆಗಳು ತಗೋತೀರಿ ನೀವು, ನಿಮ್ಗೆ ಯಾರು ರೀ ಮುಖ್ಯಮಂತ್ರಿ ಮಾಡಿದವರು? ಅಯ್ಯೋ ಡಿ ಕೆ ಶಿವಕುಮಾರ್, ನೀನು ಯಾಕಯ್ಯ ಅವನಿಗೆ ಅಷ್ಟೊಂದು ಕಷ್ಟ ಬಿದ್ದೆ, ಹೋರಾಟ ಮಾಡಿದೆ, ಎಲ್ಲ ವೇಸ್ಟ್ ಆಯಿತು. ಹ್ಞೂ ಮತ್ತು ಸಿದ್ದರಾಮಯ್ಯ ಅವ್ರನ್ನೀಗ ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಮಾಡಬೇಕು, ಹೆಂಗಾರು ಮಾಡಿ ಇನ್ನು ಮೂರು ತಿಂಗಳು ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಏನು ಅಂದರೆ ಏನು ಹದಿಮೂರನೇ ಬಜೆಟ್ ಹದಿನಾಲ್ಕನೇ ಬಜೆಟ ಮಂಡಿಸ್ಬೇಕು, ಮತ್ತು ದೇವರಾಜ್ ಅರಸು ಇದನ್ನೀಗ ನಾನು ಅಧಿಕಾರದ ಅವಧಿನೀಗ ನಾನು ವಿಸ್ತರಣೆ ಮಾಡಿ ಮುಂದಕ್ಕೆ ಹೋಗಬೇಕು, ನಾನೇ ಹೈಯೆಸ್ಟು ಅಂತ ಅನ್ನಿಸ್ಕೋಬೇಕು ಅಂತ ಪಾಪ ಸಿದ್ದರಾಮಯ್ಯ ಕುಣಿತಾ ಇದ್ದಾರೆ. ಆದರೆ ಆಗಲೇ ಎಲ್ಲ ಸುಮಾರು ಸುರ್ಜೇವಾಲಾ ಮತ್ತು ಡಿ ಕೆ she ಇವರು ಮಲ್ಲಿಕಾರ್ಜುನ್ ಖರ್ಗೆ ಎಲ್ಲ ಕರೆದು ಮಾತಾಡಿ ಮೀಟಿಂಗ್ ಎಲ್ಲ ಮಾಡಿದ್ರು ಯಾವುದಕ್ಕೂ ಇವರು ತಲೆ ಕೊಟ್ಟಿಲ್ಲ. ಯಾರು ಡಿ ಕೆ ಶಿವಕುಮಾರ್. ಯಾಕೆ ಹಂಗಂದರೆ ಇವರು ನಿರ್ಧಾರ ಮಾಡಿದ್ದಾರೆ, ನಾನು ಹೆಂಗಾದರೂ ಮಾಡಿ ಈ ಸಾರಿ ಈ ಅವಧಿನಲ್ಲೇ ನಾನು ಮುಖ್ಯಮಂತ್ರಿ ಆದರೆ ಮುಂದಿನ ಅವಧಿಗೆ ನಮ್ಮ ಪಕ್ಷ ಬರಲ್ಲ ಅಂತ ಇವ್ರಿಗೆ ಕನ್ಫರ್ಮ್ ಆಗೋಗಿದೆ.
ಅದರಿಂದ ಈ ಅವಧಿನಲ್ಲೇ ಮುಖ್ಯಮಂತ್ರಿ ಆಗಕ್ಕೆ ಏನು ಬೇಕು ಅದನ್ನೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ ಮತ್ತು ಡಿ ಕೆ ಶಿವಕುಮಾರ್ ಅವರು. ಇದು ಸತ್ಯನೇ ಹೌದು ಅಂತಂದರೆ. ಯಾಕೆ ಹಂಗಂದರೆ ಇವರು ಎರಡೂವರೆ ವರ್ಷದಲ್ಲಿ ಇವತ್ತವರೆಗೂ ರಾಜ್ಯದ ಅಭಿವೃದ್ಧಿ ಬಗ್ಗೆ ಹೋಗಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಮತ್ತು ಇವರು ನಾನು ಮು ನಾನು ಮುಖ್ಯಮಂತ್ರಿಯಾಗಿ ಗಾದಿಯಿಂದ ಇಳಿಬೇಕು ಅಂತಂದರೆ ಡಿ ಕೆ ಶಿವಕುಮಾರ್ಗೆ ನಾನು ಬಿಟ್ಕೊಡಲ್ಲ, ಮತ್ತು ಯಾರಾದ್ರೂ ದಲಿತರಿಗೆ ಬೇಕಾದ್ರೆ ಬಿಟ್ಕೊಡ್ತೀನಿ ಅಂತ ಕತೆ ಹೇಳ್ತಾ ಇದ್ದಾರೆ. ಈ ಕತೆ ಎಷ್ಟರ ಮಟ್ಟಿಗೆ ಸತ್ಯ ಆಗುತ್ತೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಹಿಂದೆ ದಲಿತರನ್ನೀಗ ಸೋಲಿಸಿ ಇವನೇ ಮುಖ್ಯಮಂತ್ರಿ ಆಗಿದ್ದು ಏಳುವರೆ ವರ್ಷ ಅಧಿಕಾರ ಸ್ವೀಕಾರ ಮಾಡಿದ್ರೂ ಈ ಅಪ್ಪನ ಆಸ್ತಿ ಇನ್ನೂ ಮುಗ್ದಿಲ್ಲ. ಇನ್ನೆಷ್ಟು ವರ್ಷ ಆಗಬೇಕು ಗೊತ್ತಿಲ್ಲ. ಸರ್ಕಾರ ಕೆಲಸನೀಗ ನಡೆಸ್ತಾನೇ ಇಲ್ಲ, ಯಾರೂ ಮಾಡ್ತಾನೇ ಇಲ್ಲ. ಯಾಕೆ ಹಿಂಗಾಯಿತು ಅಂತ ಗೊತ್ತಾಗಿಲ್ಲ. ಒಂದು ವೇಳೆ ಇದೇ ಥರ ವಾದ ವಿವಾದಗಳು ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋದರೆ ಮುಂದಿನ ಭವಿಷ್ಯ ಏನು, ಯಾವ ರೀತಿ ಇದು ಸಾಧ್ಯ ಆಗುತ್ತೆ? ಹ್ಞೂ ಅರ್ಥ ಮಾಡಿ. ಕಾಂಗ್ರೆಸ್ಸಲ್ಲಿ ನಾನು ನನಗೆ ತಿಳಿದಂಗೆ ಯಾರು ಲೀಡ್ರೇ ಇರಲಿಲ್ಲ. ಅಂಥ ಸಮಯದಲ್ಲಿ ಇವರು ಹೋದ್ರಂತೆ, ಇವರು ಹೋಗ್ಬಿಟ್ಟು ಇದಾದ್ರಂತೆ. ಆವಾಗ ಖರ್ಗೆ ಇರಲಿಲ್ವ ಲೀಡ್ರು? ಹಾಂ, ಖರ್ಗೆ ಇವ್ರಿಗೋಸ್ಕರವಾಗಿ ತ್ಯಾಗ ಮಾಡಿ ಪಾಪ ಸೆಂಟ್ರಲ್ಗೆ ಹೋದರು. ಮತ್ತೆ ಈ ಅಪ್ಪನಿಗೆ ಇನ್ನೂ ಸಾಲಲಿಲ್ಲ. ಇನ್ನೇನು ಮಾಡಬೇಕಾಗಿತ್ತು? ಓಹೋ, ಇವರು ಇದನ್ನೇ ಕೊಟ್ಬಿಟ್ಟಿದ್ರೆ ಚೆನ್ನಾಗಿತ್ತಲ್ಲ, Rahul Gandhi post
ಯಶೋದಮ್ಮಂಗೆ ಹೇಳ್ಬೇಕು ಮೋನಿಕಾ ನೀವು.
A I C C ಅಧ್ಯಕ್ಷನೇ ಮಾಡಿಬಿಟ್ಟಿದ್ರೆ ಸಿದ್ದರಾಮಯ್ಯನಿಗೆ ಚೆನ್ನಾಗಿತ್ತಲ್ಲ. ಹಂಗೂ ಕರೆದ್ರಲ್ಲ, ನಾನು ಸೆಂಟ್ರಲಲ್ಲಿ ಹಿಂದಿ ಮಾತಾಡೋಕ್ಕೆ ಬರಲ್ಲ, ನಾನು ಹಂಗೆ ಹಿಂಗೆ ಅಂತ ಕೊಚ್ಕೊಂಡ್ರು. ಹಾಂ, ಈಗ ಒಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿಗೆ ಅಂದರೆ ಡಿ ಕೆ ಶಿವಕುಮಾರ್ಗೆ ಒಂದು ಮುಖ್ಯಮಂತ್ರಿ ಪೋಸ್ಟಿಗೆ ಬಿಟ್ಕೊಡೋಕ್ಕಾಗಲ್ಲ ಹಂಗಂದರೆ ಇನ್ನೆಷ್ಟು ವರ್ಷ ಅನುಭವಿಸ್ಬೇಕು? ಇದು ಯಾವ ರೀತಿ ಸಾಧ್ಯ ಹೇಳಿ? ಒಂದು ಅರ್ಧ ಗಂಟೆ ಯೋಚನೆ ಮಾಡಿ. ಮತ್ತು ನನ್ನ ಈ ವಿಡಿಯೋನೀಗ ಎಲ್ಲರೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ನಾನು ಮುಂದೆ ಹೋಗೋದಕ್ಕೆ ಒಂಚೂರು ಸಪೋರ್ಟ್ ಮಾಡ್ತೀರಾ? ಹಾಂ, ಯಾಕೆ ನೀವು ಒಂಚೂರು ಇಂಟ್ರೆಸ್ಟ್ ಕೊಡ್ತಾಯಿಲ್ಲ? ಒಂದಿನ ಮಾಡ್ತೀರಾ, ಒಂದಿನ ಮಾಡಲ್ಲ. ಯಾಕೆ ನೀವು ಒಂಚೂರು ಹಾಂ ಸಪೋರ್ಟ್ ಮಾಡ್ತೀರಾ? ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.